Hi everyone, welcome to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ಒಂದು ಸೂಪರ್ ಆಗಿರೋ ಅಂಥ ಫೇಸ್ ಮಾಸ್ಕ್ನ ಮಾಡ್ಕೋತಾ ಇದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಫೇಸ್ ಮಾಸ್ಕ್ ಅಂತೂ ತುಂಬಾ ಎಫೆಕ್ಟಿವ್. ಸನ್ ಟ್ಯಾನ್ ಆಗಿರ್ಬೋದು ಅಥವಾ ಪಿಂಪಲ್ಸ್ ಆಗಿ ಅದರಿಂದ ಉಳಿದಿರೋ ಅಂಥ ಕಲೆಗಳಾಗಿರ್ಬೋದು, ಮತ್ತು ಸ್ಕಿನ್ನಲ್ಲಿ ಏನಾದರೂ ರಿಂಕಲ್ಸ್ ಇದ್ದರೆ ಟೈಟ್ ಮಾಡೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ನಾನಿಲ್ಲಿ 3ರಿಂದ 4 ಸ್ಪೂನಷ್ಟು ರೈಸ್ ಫ್ಲೋರ್ ಅಂದರೆ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡ್ಕೋತಾ ಇರೋದ್ರಿಂದ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ನೀವು ಕಡಿಮೆನೂ ಕೂಡ ತೊಗೋಬೋದು. ನೋಡಿ, ಇಲ್ಲಿ ಬಂಜಾರಾಸ್ ಅವ್ರದ್ದು ನಾನು ರೋಸ್ ವಾಟರ್ನ ತೊಗೊಂಡಿದ್ದೀನಿ. ನೀವು ಯಾವ ಬ್ರ್ಯಾಂಡದ್ದು ಬೇಕಾದರೂ ಯೂಸ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಫೇಸ್ ಮಾಸ್ಕ್ ಅಂತೂ ತುಂಬಾ ಎಫೆಕ್ಟಿವ್ ಆಗಿ ಇನ್ಸ್ಟೆಂಟಾಗಿ ಗ್ಲೋ ಕೊಡುತ್ತೆ ಅಂತಲೇ ಹೇಳ್ಬೋದು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ನಾನಿಲ್ಲಿ 4 ವಿಟಮಿನ್ ಇ ಕ್ಯಾಪ್ಸಲ್ನ ತೊಗೊಂಡಿದ್ದೀನಿ ಮತ್ತು ಪತಾಂಜಲಿ ಅವ್ರದ್ದು ನಾನು ಆಲೋವೆರಾ ಜೆಲ್ನ ತೊಗೊಂಡಿದ್ದೀನಿ. ನೀವು ನ್ಯಾಚುರಲ್ ಆಗಿ ಸಿಗೋ ಅಂಥ ಆಲೋವೆರಾ ಜೆಲ್ನು ಬೇಕಿದ್ದರೆ ಯೂಸ್ ಮಾಡ್ಕೊಬೋದು. ನಾನಿಲ್ಲಿ ಒಂದು ದಪ್ಪ ಗಾತ್ರದ ಪೊಟ್ಯಾಟೊ ಅಂದರೆ ಆಲೂಗೆಡ್ಡೆನ ನೀಟಾಗಿ ಅದನ್ನು ತುರಿದು ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ಇದನ್ನು ಮಾಡೋ ಅಂಥ ವಿಧಾನ ನೋಡೋಣ ಬನ್ನಿ. ಮೊದಲನೇದಾಗಿ ನಾನು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ನಲ್ವ, ಅಲ್ಲಿಗೆ ಈ ಆಲೂಗೆಡ್ಡೆ ರಸನ ನೀಟಾಗಿ ನೀವು ಅದನ್ನು ತೆಗಿಬೇಕಾಗುತ್ತೆ. ಇದರಲ್ಲಿ ಬರೋ ಅಂಥ ರಸನ ಮಾತ್ರ ನೀವು ಸ್ಕ್ವೀಸ್ ಮಾಡಿ ತೆಗೀರಿ. ಅದರಲ್ಲಿ ಇರೋ ಅಂಥ ಮೇಲ್ಗಡೆ ಇರೋ ಅಂಥ ತುರಿನೆಲ್ಲ ಹಾಕ್ಕೊಂಡ್ರೆ ಫೇಸ್ ಮಾಸ್ಕು ಅಷ್ಟು ಚೆನ್ನಾಗಿ ಬರೋದಿಲ್ಲ. ನೋಡಿ, ಈ ಥರ ಎಲ್ಲನೂ ನಾನು ಸ್ಕ್ವೀಸ್ ಮಾಡಿ ಅದರಲ್ಲಿರೋ ಅಂಥ ರಸನೆಲ್ಲ ತೊಗೊಂಡಿದ್ದೀನಿ. ನಂತರ ಒಂದು 2ರಿಂದ 3 ಸ್ಪೂನಷ್ಟು ರೋಸ್ ವಾಟರ್ನ ಹಾಕೋತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ತಿಕ್ಕೇನಾದರೂ ಆದರೆ ಸೇರಿಸ್ಕೊಬೋದು. ಇವಾಗ ಸದ್ಯಕ್ಕೆ 3 ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ 3 ಸ್ಪೂನಷ್ಟು ಆಲೋವೆರಾ ಜೆಲ್ಲನ್ನು ಕೂಡ ಹಾಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದನ್ನು ನೀವು ಡೇ ಬೈ ಡೇ ಬಿಟ್ಟಾದರೂ ಯೂಸ್ ಮಾಡ್ಬೋದು, ಇಲ್ಲ ವೀಕ್ಲಿ ಟ್ವೈಸ್ ಆದರೂ ನೀವು ಯೂಸ್ ಮಾಡ್ಬೋದು. ಇದನ್ನು ಈ ಟೈಮಲ್ಲೇ ಯೂಸ್ ಮಾಡಬೇಕು ಅನ್ನೋದೇನಿಲ್ಲ. ನಿಮಗೆ ಯಾವಾಗ ಫ್ರೀ ಇರುತ್ತೆ ನೀವು ಇದನ್ನು ಮಾಡಿ ಇಟ್ಕೊಂಡ್ಬಿಟ್ರೆ ನಿಮಗೆ ಫ್ರೀ ಇದ್ದರೆ ಡೈಲಿನೂ ಬೇಕಾದರೂ ಮಾಡ್ಕೊಬೋದು. ನೋಡಿ, ನಂತರ ನಾನು ವಿಟಮಿನ್ ಇ ಕ್ಯಾಪ್ಸಲ್ನ 4ನ್ನ ತೊಗೊಂಡಿದ್ದೀನಿ. ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡ್ಕೋತಾ ಇರೋದ್ರಿಂದ ನಾನು ಎಲ್ಲನೂ ಜಾಸ್ತಿನೇ ತೊಗೊಂಡಿದ್ದೀನಿ. ನೀವು ಫಸ್ಟ್ ಟೈಮ್ ಟ್ರೈ ಮಾಡೋದಾದರೆ ನಿಮಗೆ ಏನಾದರೂ ಕನ್ಫ್ಯೂಸ್ ಇದ್ದರೆ, ಓ ಹೇಗಾಗುತ್ತೋ ಏನೋ ಅಂದರೆ ಸ್ವಲ್ಪನ ಮಾಡಿಕೊಂಡು ನೀವು ಒಂದು ಸಲ ನೋಡಿ. ನೋಡಿ, ನಂತರ ನಾನು ಸ್ವಲ್ಪ ಕನ್ಸಿಸ್ಟೆನ್ಸಿ ತಿಕ್ಕನ್ನಿಸ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ರೋಸ್ ವಾಟರು ಮತ್ತು ಆಲೋವೆರಾ ಜೆಲ್ನ ಸೇರಿಸ್ಕೋತೀನಿ. ತುಂಬಾ ತೆಳುವಾಗಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಯಾಕಂದರೆ ನಾವು ಇದನ್ನು ಮೋಲ್ಡ್ಗೆ ಹಾಕೋದ್ರಿಂದ ಆಮೇಲೆ ಇದನ್ನು ನಾವು ಸ್ಕ್ರಬ್ ಮಾಡಬೇಕಂದ್ರೆ ಫೇಸ್ಗೆ, ಆವಾಗ ನೀರು ನೀರು ಥರ ಆಗಿಬಿಟ್ರೆ ಅದೆಲ್ಲ ಫುಲ್ಲು ಹರಿದೋಗ್ಬಿಡುತ್ತೆ. ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ನೋಡಿ, ರೆಡಿನೇ ಆಗೋಯ್ತು. ನಂತರ ನಾನು ಇದನ್ನು ಐಸ್ ಟ್ಯೂಬುದು ಮೋಲ್ಡ್ ಇದೆಯಲ್ಲ, ಅದಕ್ಕೆ ಮುಕ್ಕಾಲು ಹಾಕೋತಾ ಇದ್ದೀನಿ. ಪೂರ್ತಿಯಾಗಿ ಹಾಕೊಳ್ಳೋಕ್ಕೆ ಹೋಗಬೇಡಿ ಫ್ರೆಂಡ್ಸ್, ಯಾಕಂದರೆ ಜಾಸ್ತಿ ಕ್ವಾಂಟಿಟಿ ಆಗಿಬಿಡುತ್ತೆ, ಸುಮ್ಮನೆ ವೇಸ್ಟ್ ಆಗುತ್ತೆ. ಈ ಥರ ಮುಕ್ಕಾಲು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಕರೆಕ್ಟಾಗಿ ಒಂದು ಸಲಕ್ಕೆ ಒಂದೊಂದು ಟ್ಯೂಬ್ ಥರ ಸರಿ ಹೋಗುತ್ತೆ. ನೋಡಿ, ಈ ಥರ ಎಲ್ಲ ಮೋಲ್ಡ್ಗೂ ನೀವು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲೇ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಇದು ತುಂಬಾ ಎಫೆಕ್ಟಿವ್ ಅಂತಲೇ ಹೇಳ್ಬೋದು. ಅದನ್ನು ನೀಟಾಗಿ ಟ್ಯಾಪ್ ಮಾಡಿ ಅದರಲ್ಲಿರೋ ಏರೆಲ್ಲ ಔಟಾಗಿ ನೀಟಾಗಿ ಈ ಥರ ಕೂರಬೇಕು. ಇವಾಗ 2 to 3 hours ಅದನ್ನು ನೀವು ಫ್ರೀಝರಲ್ಲಿ ಇಟ್ಬಿಡಿ. ನೀಟಾಗಿ ಅದು ಚೆನ್ನಾಗಿ ಗಟ್ಟಿಯಾಗಿರುತ್ತೆ. ನೋಡಿ, ಈ ಥರ ಟ್ಯೂಬ್ಸು ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಇವಾಗ ನೀವು ಇದರಲ್ಲಿ ಒಂದು ಡೈಲಿ ಒಂದೊಂದನ್ನು ಯೂಸ್ ಮಾಡಬೇಕಾಗುತ್ತೆ. ಡೈಲಿ ಮಾಡೋಕ್ಕಾಗಿಲ್ಲ ಅಂದರೆ ಒನ್ ಡೇ ಬಿಟ್ಟು ಒನ್ ಡೇ ನೀವು ಯೂಸ್ ಮಾಡ್ಕೊಳ್ಳಿ. ನೋಡಿ, ಟ್ಯೂಬ್ ಎಷ್ಟು ಚೆನ್ನಾಗಿ ರೆಡಿ ಆಗೋಯ್ತು. ನಾನು ಒಂದು ಟ್ಯೂಬ್ ಮಾತ್ರ ತಗೋತೀನಿ, ಯಾಕಂದರೆ ಸಾಕಾಗುತ್ತೆ ನನ್ನ ಫೇಸ್ಗೆ. ನೋಡಿ, ಎಷ್ಟು ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಅದೇ ಥರ ರಿಸಲ್ಟು ಕೂಡ ಸೂಪರಾಗಿ ಬರುತ್ತೆ ಫ್ರೆಂಡ್ಸ್. ನೀವೊಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೇನೆ ಗೊತ್ತಾಗುತ್ತೆ. ನಂತರ ನಾನು ಫೇಸ್ನ ನೀಟಾಗಿ ವಾಶ್ ಆಗಿರಬೇಕು, ಯಾವುದೇ ರೀತಿ ಕ್ರೀಮ್ ಅಥವಾ ಮೇಕಪ್ ಇರಬಾರ್ದು. ನೋಡಿ, ಫೇಸೆಲ್ಲ ವಾಶ್ ಆದ ನಂತರ ಆ ಟ್ಯೂಬ್ ಏನಿದೆ ಅದನ್ನು ನೀಟಾಗಿ ಈ ಥರ ಚೆನ್ನಾಗಿ ಫೇಸ್ ಪೂರ್ತಿ ನೀವು ಸ್ವಲ್ಪ ಸಾಫ್ಟಾಗಿ ಮೃದುವಾಗಿ ನೀವು ಅದನ್ನು ರಬ್ ಮಾಡಬೇಕಾಗುತ್ತೆ. ನಾನಿಲ್ಲಿ ಫಾಸ್ಟ್ ಫಾರ್ವರ್ಡ್ ಮಾಡಿರೋದ್ರಿಂದ ನಿಮಗೆ ಆ ಥರ ಕಾಣಿಸ್ತಾ ಇರ್ಬೋದು. ಬಟ್ ಮಾಡಬೇಕಾದ್ರೆ ನೀವು ಸ್ವಲ್ಪ ನಿಧಾನಕ್ಕೆ ಸ್ಕ್ರಬ್ ಮಾಡ್ತಾ ಹೋಗಿ ಫ್ರೆಂಡ್ಸ್. ನಾವು ಇದರಲ್ಲಿ ಯೂಸ್ ಮಾಡಿರೋ ಅಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ತುಂಬಾ ಎಫೆಕ್ಟಿವ್, ಒಳ್ಳೆ ರಿಸಲ್ಟ್ನ ಕೊಡುತ್ತೆ ಫ್ರೆಂಡ್ಸ್. ಅಕ್ಕಿ ಹಿಟ್ಟು ನಮ್ಮ ಫೇಸಲ್ಲಿರೋ ಅಂಥ ಯಾವುದೇ ರೀತಿಯಾದ ಈ ಥರ ಸನ್ ಟ್ಯಾನ್ ಆಗಿರ್ಬೋದು ಅಥವಾ ಬ್ಲ್ಯಾಕ್ ಹೆಡ್ಸ್ ಆಗಿರ್ಬೋದು, ಅದನ್ನೆಲ್ಲ ರಿಮೂವ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅನ್ಬೋದು. ಅದೇ ಥರ ಪೊಟ್ಯಾಟೋದು ರಸ ಇದೆಯಲ್ಲ, ಅದು ಅಷ್ಟೇ ತುಂಬಾ ಎಫೆಕ್ಟಿವ್ ಫ್ರೆಂಡ್ಸ್. ನೋಡಿ, ಅದನ್ನು ಹಚ್ಚಿಬಿಟ್ಟು ನೀವು ಒಂದು 2 ನಿಮಿಷ ಚೆನ್ನಾಗಿ ಸ್ಕ್ರಬ್ ಮಾಡಿ ಅದನ್ನು ಒಣಗೋದಕ್ಕೆ ಬಿಡಿ. ಒಂದು 10 ಮಿನಿಟ್ಸ್ ಆದ ನಂತರ ತಣ್ಣೀರಿಂದ ನೀವು ಫೇಸ್ನ ವಾಶ್ ಮಾಡ್ಕೊಳ್ಳಿ. ವಿಟಮಿನ್ ಇ ಕ್ಯಾಪ್ಸಲ್ನ ಯೂಸ್ ಮಾಡಿರೋದ್ರಿಂದ ಸ್ವಲ್ಪ ಜಿಡ್ಡಿನಂಶ ಇರುತ್ತೆ, ಬಟ್ ಅದು ಬೆಳಿಗ್ಗೆ ಅಷ್ಟರೊಳಗಡೆ ತುಂಬ ಒಳ್ಳೆ ರಿಸಲ್ಟ್ನ ಕೊಡುತ್ತೆ. ಲಾಸ್ಟಲ್ಲಿ ಸನ್ಸ್ಕ್ರೀನ್ ಅಥವಾ ಮಾಯ್ಶ್ಚರೈಸರ್ನ ನೀವು ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿನ್ನು ಡ್ರೈ ಆಗಿಬಿಡುತ್ತೆ. ನೋಡಿ ಫ್ರೆಂಡ್ಸ್, ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಅಂತಲೇ ಕೇಳ್ತೀನಿ. ನೋಡಿ, ಫೈನಲಾಗಿ ಸಖತ್ತಾಗಿ ಬಂತು. ನೀವು ಒಮ್ಮೆ ಟ್ರೈ ಮಾಡಿ. Thank you.